ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿನೆಂಟು ಮಾಡಲು ಸ್ವಿಫ್ಟ್ ಡಿಜೈರ್ ಟೂರ್ ಗಾಡಿ, ಅದು ಡೀಸೆಲ್ ಇಂಜಿನ್ ಗಾಡಿ ವೀಕ್ಷಕರೇ, ಬಿ ಎಸ್ ಫೋರ್ ಇಂಜಿನ್ ಆಗಿರುತ್ತೆ. ತುಂಬ ಜನ ಹುಡುಕ್ತಿರ್ತಾರೆ ಡೀಸೆಲ್ ಗಾಡಿ B S four engine Swift ಡಿಸೈರಲ್ಲಿ. ಒಂದು ಗಾಡಿ ಸೇಲಿಗೆ ಬಂದಿದೆ ನೋಡಿ ವೀಕ್ಷಕರೇ, ಎರಡು ಸಾವಿರದ ಹದಿನೆಂಟರ ಮಾಡಲಾಗಿರುತ್ತೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವೀಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇ ಅಂದ್ರೆ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ sale ಆದಮೇಲೆ sale ಆಗಿದೆ ಅಂತ ಹಾಕ್ಬಿಟ್ಟಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಹಾಕೋದನ್ನ ಮರಿಬೇಡಿ. ಯಾಕಂದರೆ ಇದೇ ಥರ ನೆಕ್ಸ್ಟ್ ಯಾವುದಾದ್ರೂ ಗಾಡಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಒಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡ್ತಿದ್ರೆ ಫಾಲೋ ಮಾಡೋದನ್ನು ಸಹ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದು ಸಹ ಮರಿಬೇಡಿ ವೀಕ್ಷಕರೇ. ಹಾಗೆ ಒಂದು ಯಾರಾದರೂ ಸ್ವಿಫ್ಟ್ ಡಿಜೈರ್ ಎಲ್ಲೋ ಬೋರ್ಡ್ ಹುಡುಕ್ತಾ ಇದ್ರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದಾಗ ಫೇಸ್ಬುಕ್ ಕಡೆ ಏನೋ sale ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಇದರ ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕ್ಕೋಗ್ಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಗಳು ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ವಿಡಿಯೋ ಮಾಡಿ ಯೂಟ್ಯೂಬ್ ಫೇಸ್ಬುಕ್ಕಲ್ಲೆಲ್ಲ ಅಪ್ಲೋಡ್ ಮಾಡಿ ಆದಷ್ಟು ಬೇಗ sale ಮಾಡಿಸ್ಕೊಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ ವೀಕ್ಷಕರೇ.
ಗಾಡಿ ಏಯ್ಟೀನ್ ಮಾಡಲು ಸರ್ ಅದು.
ಗಾಡಿ ಯಾವ್ದು ಹೇಳಿ?
ಏಯ್ಟೀನ್ ಮಾಡಲು ಸ್ವಿಫ್ಟು ಡೀಸೆಲ್ ಗಾಡಿ.
ಡೀಸೆಲ್ಲಾ?
ಹಾಂ, ಡೀಸೆಲು.
ಸ್ವಿಫ್ಟ್ ಡಿಸೈರು?
ಹೌದು ಸರ್.
ವಿಡಿಯೋನಾ ಏನು ಟೂರಾ?
Tour sir, tour.
Okay, ಹದಿನೆಂಟು ಮಾಡಲದು?
ಹಾಂ, ಏಯ್ಟೀನ್ ಮಾಡಲು, ಏಯ್ಟಿ ಲಾಕ್ ಐತೆ, ಇನ್ನೂ ತಗ್ಸಿಲ್ಲ.
ಓಕೆ, ಓನರ್ ಎಷ್ಟು ಜನ ಸರ್?
ಓನರು ತಗೊಳ್ಳೋರು ನಾಲ್ಕನೇವ್ರು ಆಗ್ತಾರೆ ಸರ್, ನಮ್ಮ ಅಣ್ಣನೇ.
ಹ್ಞೂ.
ಅಣ್ಣ ತಮ್ಮಂದ್ರು ಚೇಂಜ್ ಆಗಿದ್ದೀವಿ ಅಷ್ಟೇ, ಅದಕ್ಕೆ ಓನರ್ಶಿಪ್ ಜಾಸ್ತಿ ಆಗೈತೆ.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಗಾಡಿ ಒಂದು ಎಂಬತ್ತು ಚಿಲ್ಲರೆ ಹೊಡೈತೆ ಸರ್.
ಓಕೆ, ಎಲ್ಲ ರೆಕಾರ್ಡ್ಸ್ ರನ್ನಿಂಗ್ ಇದಾವಾ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಓಕೆ, ಈಗ ಗಾಡೀಲಿ ಟೈರ್ ಪರ್ಸೆಂಟೇಜ್ ಎಲ್ಲ ಹೆಂಗಿದಾವೆ?
ಟೈರ್ ಹೊಸ ಟೈರ್ ಸರ್, ಒಂದು ಎರಡು ತಿಂಗಳಾಗೈತೆ ಹಾಕ್ಸಷ್ಟೇ.
ಓಕೆ, ಎಲ್ಲ ಚೆನ್ನಾಗಿದಾವೆ ಹಂಗಾರೆ?
ಹಾಂ, ಎಲ್ಲ ಚೆನ್ನಾಗೈತೆ, ಇಂಟೀರಿಯರ್ ಎಲ್ಲ ಒಳಗಡೆ.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ?
ಹಾಂ, ಗಾಡಿ ಎಲ್ಲ ಒರಿಜಿನಲ್ ಪೇಂಟು.
ಓಕೆ, ಯಾವ್ದಾದ್ರು ಟಿಂಕರ್ ಕೆಲಸ ಏನಾದರೂ ಇದೆಯಾ?
ಏನು ಸರ್, ಟಿಂಕರ್ ಗಿಂಕರ್ ಏನೂ ಇಲ್ಲ.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಇದೆಯಾ?
ಫೈನಾನ್ಸ್ ಗಿನಾನ್ಸ್ ಏನಿಲ್ಲ ಸರ್.
ಓಕೆ ಓಕೆ ಈಗ ಗಾಡಿ ಇರೋದೆಲ್ಲಿ ಸರ್ ಇದು?
ಗಾಡಿ ಇರೋದು ಬೆಂಗಳೂರಲ್ಲಿ ಐತೆ ಸರ್ ಅದು.
ಬೆಂಗಳೂರು ಸಿಟಿನಾ? ಯಾವ ಏರಿಯಾ?
ಹ್ಮ್, ಅಲ್ಲೇ ಓಲ್ ಓವರ್ ಮಾಡ್ತಾ ಇದ್ದೀವಿ.
ಅದೇ ಯಾವ ಏರಿಯಾ ಸರ್ ಅಲ್ಲಿರೋದು?
Electronic city.
Okay, ಏನು ಹೇಳ್ತಾರೆ ಗಾಡಿ ರೇಟು?
ಗಾಡಿ ರೇಟು ಮೂರು ಅರವತ್ತು, ಮೂರು ಎಪ್ಪತ್ತು ಹೇಳ್ತಾ ಇದ್ದೀನಿ ಸರ್, ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀನಿ.
ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀರಾ?
ಹಾಂ.
ಓಕೆ, ನಂಬರ್ ಇದೇ ಇರಲಾ?
ಹಾಂ, ಇದೆ ಸರ್ ನಂಬರ್.
ಸರಿ ಸರ್, ಓಕೆ.
ಹಾಂ.